ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದ ಚರಿ. ಆಕಿ ಏನ್ ಹೇಳಿದ್ಲಂದ್ರ, ಘಾಟ್ ದಾಟಿದ್ಮಲ್ಲ ನಾ ನಿಮಗ್ ತೋರಿಸ್ತೇನ್ ಬರ್ರಿ ಅಂತಂದ್ಲ. ನಾವ್ ಮಾತಾಡೋದನ್ ಕೇಳ್ತಲ್ಲ, ಅದನ್ನ ನೋಡಿ ಹಂಗ್ ಮಾತಾಡತ್ ಆಕಿ. ಬಟ್ ನಾವೆಲ್ಲೂ ಘಾಟ್ ಗಿಟ್ಟಿಗೆ ಹೊಂಟಿಲ್ಲ. After so long long time ಹೊರಗ್ ಹೊಂಟೇನಿ. ಭಾಳ ಬ್ಯಾಸ್ರ ಆಗಾಕತ್ತೈತಿ ಮನ್ಯಾಗ ಕುಂತ್ ಕುಂತ. ಸೊ ಹೊರಗೆ ಹೊಂಟೇನಿ. ಟೈಮ್ ಆಗೈತಿ ಸಂಜಿಕ 4:30. ಕ್ಲೈಮೇಟ್ ವಾಸ್ ಸೂಪರ್ ಅಂದ್ರೆ ಸೂಪರ್ ಧಾರವಾಡ ಕ್ಲೈಮೇಟ್. ಹೊರಗೆ ಹೊಂಟೇವಿ. ಎಲ್ಲಿ ಹೊಂಟೇವಿ ಅಂತ ನೀವ ಗೆಸ್ ಮಾಡ್ರಿ. ಹೈವೇದಾಗ ಅದೇವಿ. ತೋರಿಸ್ತೇನೆ ನೋಡ್ರಿ ನಾ ನಿಮಗೆಲ್ಲ ಯಾವ ಹೈವೇದಾಗ ಅದೇವಿ ಅಂತ ಹೇಳಿ. ಸೊ ನೋಡ್ರಿ, ಯಾವ ಹೈವೇದಾಗ ಅದೇವಿ ಅಂತ ಹೇಳಿ ಗೆಸ್ ಮಾಡಿರ್ಬೋದು ನೀವು, ನಾವು ಯಾವ ಹೈವೇದಾಗ ಅದೇವಿ ಅಂತ. ಎಸ್, ನಾವು ಬೆಂಗಳೂರು ಹೈವೇ, ಧಾರವಾಡ ಬೆಂಗಳೂರು ಹೈವೇದಾಗ ಅದೇವಿ. NH 4 highway, super highway ಐತಿ. ಭಾರಿ ಮಜಾ ಬರತೈತಿ. ಲಾಂಗ್ ಡ್ರೈವ್ ಹೊಂಟೇವಿ. ಮುಂದೆಲ್ಲೋ ಒಂದ್ ಕಡೆ ಹೋಗ್ತೇವಿ. ಎಲ್ಲಿ ಹೋಗ್ತೇವಿ ಅಂತ ಹೇಳಿ ಹೋದ್ಮೇಲೆ ತೋರಿಸ್ತೇನಂತ ನಾ ನಿಮಗ. ಹಾಯ್ ಫ್ರೆಂಡ್ಸ್, ನಾನು ನಿಮ್ Nishchita. Welcome back to my channel. ಭಾಳ ದಿನದ ಮೇಲೆ ಲೈವ್ ವ್ಲಾಗಿಗೆ ಬಂದೇನಿ. ಚರಿನೂ ಪಾಪ ಎಲ್ಲರೂ ಹೋಗುನು ಹೋಗುನು ಅನ್ನತ್ತಿದ್ಲ, ಎಲ್ಲಾನು ಕೂಡಿ ಬಂತ. ಸೊ ಸಂಜಿಕ ನಾವು ಮನಿ ಬಿಟ್ಟಿದ್ದ 3:30ಗೆ, ಈಗ 4:30 ಆಗಾಕ ಬಂತ. ಬೆಂಗಳೂರು ಹೈವೇ ರೀಚ್ ಆಗೇವಿ. ಹುಬ್ಳಿ ಹೈವೇದ ಟ್ರಾಫಿಕ್ ದಾಟಿ ಬರೋದ್ರಾಗ ಅಂದ್ರೆ ಇಷ್ಟೊತ್ತಾಯ್ತ, ಒಂದ್ ತಾಸ್ ಟೈಮ್ ತಗೋತ. ಈಗ ನೆಕ್ಸ್ಟ್ ನಾನು ಎಲ್ಲಿ ಹೋಗ್ತೀನಿ, ಯಾವ ಸ್ಪಾಟಿಗೆ ಹೋಗ್ತೀನಿ, ಏನೆಲ್ಲ ವಿಸಿಟ್ ಮಾಡ್ತೀನಿ, ಇವತ್ತಿನ ವ್ಲಾಗ್ ಒಳಗೆ ನಾ ಏನೇನ್ ಮಾಡ್ತೀನಿ ಅನ್ನೋದನ್ನ ಮುಂದೆ ತೋರಿಸ್ಕೊತಾನೆ ಹೋಗ್ತೀನಿ. ಅಲ್ಲಿ ಮಟ್ಟ ಸ್ಟೇ ಟ್ಯೂನ್. ಓಕೆ, ಫೈನಲಿ ನಾವು ನಮ್ಮ ಡೆಸ್ಟಿನೇಷನ್ನ ರೀಚ್ ಆಗೇವಿ. ನಿಮ್ಗೊಂದು ಐಡಿಯಾ ಬಂದಿರ್ಬೋದ ನಾವು ಎಲ್ಲದೇವೆ ಅಂತ ಹೇಳಿ. ಹೌದಾ, ಬೆಂಗಳೂರು ಹೈವೇದಾಗಿರುವಂಥ ಗಾಯತ್ರಿ ತಪೋಭೂಮಿಗೆ ಬಂದೇವಿ. ಧಾರವಾಡದಿಂದ 48 ಕಿಲೋಮೀಟರ್ಸ್ ಐತಿ. ನನ್ನ ಹಿಂದ್ಗಡೆ ನಿಮಗೆ ಕಾಣತೈತಲ್ಲ, ಅದ ತಪೋಭೂಮಿ. ಬರ್ರಿ ಒಳಗೆ ಹೋಗುನು, ನಾನು ನಿಮ್ಗೆ ತಪೋಭೂಮಿನ ತೋರಿಸ್ತೇನಂತ.
ನಾವು ಗಾಯತ್ರಿ ತಪೋಭೂಮಿನ ನೋಡಿಕೊಂಡು ನೆಕ್ಸ್ಟ್ ನಾವು ಪಾಲಿಕೊಪ್ಪ ಗ್ರಾಮದಾಗಿರುವಂಥ ಶಿವಶಕ್ತಿ ಧಾಮನ ನೋಡೋಕೆ ಹೋದ್ವಿ. ಇದು ಹುಬ್ಬಳ್ಳಿಯಿಂದ 23 ಕಿಲೋಮೀಟ್ರ್ ಐತಿ. ನೀವು ಹುಬ್ಳಿ ಸೈಡಿಂದ ಹೋಗ್ಬೇಕಾದ್ರೆ ರೈಟ್ ಸೈಡ್ ಐತಿ, ಬೆಂಗಳೂರು ಸೈಡಿಂದ ಬರಬೇಕಾದ್ರೆ ಲೆಫ್ಟ್ ಸೈಡ್ ಐತಿ. ಇದು ಸುಮಾರು 6.5 ಎಕರೆ ಒಳಗೆ ನಿರ್ಮಾಣಗೊಂಡೈತಿ ಮತ್ತು ದ್ರಾವಿಡ ಶೈಲಿ ಒಳಗೆ ನಿರ್ಮಾಣಗೊಂಡೈತಿ. ಇಲ್ಲಿ ಮುಖ್ಯವಾಗಿ ಶಿವನ ಗುಡಿ ಐತಿ, ಗಣೇಶನ ಗುಡಿ ಐತಿ, ಶನೇಶ್ವರ ಗುಡಿ ಐತಿ ಮತ್ತು ಮಾತಾ ಚಂಡಿಕೇಶ್ವರಿಯ ಗುಡಿ ಐತಿ. ಮೇನ್ ಅಂದ್ರೆ ಗೋಶಾಲೆ ಐತಿ. ಗೋಗಳನ್ನು ನೋಡೋಕ್ಕೂ ಸಖತ್ತಾಗಿ ಅದಾವು. ಸೊ ನೀವು ಗೋಗಳಿಗೆ ಅಲ್ಲೇ ಹುಲ್ಲು ಕೂಡ ತಿನ್ಸೋಕೆ ಆಪ್ಷನ್ ಐತಿ. ಆ್ಯಂಬಿಯನ್ಸ್ ವಾಸ್ ಸೂಪರ್ ಅಂದ್ರೆ ಸೂಪರ್ ಐತಿ. ನಮ್ಮ ಹುಬ್ಳಿ ಧಾರವಾಡ ಸುತ್ತ ಈ ಥರ ಒಂದು ಪ್ಲೇಸ್ ನೋಡಾಕೈತಿ ಅಂದ್ರೆ ನಮಗಂತೂ ಭಾಳ ಖುಷಿ ಆಗ್ತೈತಿ. ಸಮರ್ ಟೈಮ್ನಾಗ ಈವ್ನಿಂಗ್ ಹೋದ್ರಿ ಅಂದ್ರಂತೂ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತೈತಿ. ನಮಗೆ ಭಾಳ ಅಂದ್ರೆ ಭಾಳ ಲೈಕ್ ಆಯ್ತು. ಮೈಂಡ್ ರಿಫ್ರೆಶ್ ಆತಂತನೇ ಹೇಳ್ಬೋದು, ಅಷ್ಟು ಮಸ್ತ್ ಐತಿ. ನಮ್ಮ ಹುಬ್ಳಿ ಧಾರವಾಡ ಸುತ್ತಲ ಈ ಥರ ಒಂದು ಟೆಂಪಲ್ ಇದನ್ನು ನೋಡಿ ನಮಗೂ ಭಾಳ ಖುಷಿ ಆತು. ನೀವು ಬರ್ರಿ, ನೋಡ್ಕೊಂಡು ಬರ್ರಿ ಹೆಂಗೈತೆ ಅಂತ ಹೇಳಿ. ಸೊ ಫ್ರೆಂಡ್ಸ್, ಇದಾಗಿತ್ತು ನಮ್ಮದು ಒನ್ ಡೇ ಔಟಿಂಗ್ ವ್ಲಾಗ್. ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ. Thank you.